ಸೊ ಒಂದು ಸಾಮಾನ್ಯ ಜನಸಾಮಾನ್ಯರಲ್ಲಿ ಒಂದು ಅಭಿಪ್ರಾಯ ಇದೆ. ಸೊ ಏನಂತಂದ್ರೆ, ದೊಡ್ಡ ದೊಡ್ಡ ಆಸ್ಪತ್ರೆಗೆ ಹೋಗ್ಬಿಟ್ರೆ ಮುಗೀತು, ಸುಲಿಗೆ ಮಾಡಿಬಿಡ್ತಾರೆ ಅಂತ ಒಂದು ಭಾವನೆ ಇದೆ. ಕೆಲವೊಂದು ಆಸ್ಪತ್ರೆಗಳು ಅದೇ ರೀತಿನೂ ಮಾಡ್ತವೆ ಕೂಡ. ಯಾಕಂದ್ರೆ ನಮಗೆ ಇನ್ಶೂರೆನ್ಸ್ ಕಾರ್ಡ್ ಇರುತ್ತೆ, ಫಸ್ಟ್ ಹೋದ ತಕ್ಷಣ ಇನ್ಶೂರೆನ್ಸ್ ನೋಡ್ತಾರೆ. ಅದ್ರೊಂದು 5 ಲಕ್ಷನೋ 10 ಲಕ್ಷ ಇತ್ತಂದ್ರೆ ಅದಕ್ಕೆ ಅಗತ್ಯ ಇಲ್ಲದೇ ಇದ್ರೂ ಕೂಡ ಅಡ್ಮಿಟ್ ಮಾಡ್ತಾರೆ. ಬಟ್ ಆ 5 ಲಕ್ಷ ಖಾಲಿ ಮಾಡಬೇಕು ಅಲ್ಲಿವರೆಗೆ ಅಂತ ಆಸ್ಪತ್ರೆಗಳು ಕೂಡ ನೋಡಿದೀವಿ. ಸೊ ಹೀಗಾಗಿ ಕೆಲವೊಬ್ರು ಆಸ್ಪತ್ರೆಗೆ ಹೋಗ್ಲಿಕ್ಕೆ ಭಯ, ಅಯ್ಯೋ ಅಲ್ಲಿ ಹೋಗ್ಬಿಟ್ರೆ ಇಲ್ಲದ ದಿನದಿಂದ ಏನೋ ಮಾಡಿರ್ತಾರೆ ಅನ್ನೋದೊಂದು ಅಷ್ಟು ಅಭಿಪ್ರಾಯ ಇದೆ. ಕೆಲವು ಆಸ್ಪತ್ರೆಗಳು ಅದೇ ತರ ನಡ್ಕೊಂಡಿದ್ದಾವೆ ಕೂಡ. ಸೊ ಇದಕ್ಕೆ ಅಂದ್ರೆ ವೈದ್ಯಕೀಯ ವೃತ್ತಿ ಅನ್ನೋದು ಮುಂಚೆ ಒಂಥರ ಸೇವೆ ತರ ಇತ್ತದು. ಸೊ ಇವಾಗ ಅದು ಹೈಲಿ ಪ್ರೊಫೆಷನಲ್ ಆಗಿದೆ. ಯಾಕಂದ್ರೆ ನಾವು ಲಕ್ಷಾಂತರ ಕೋಟ್ಯಂತರ ರೂಪಾಯಿ ಕೊಟ್ಟು ಎಕ್ವಿಪ್ಮೆಂಟ್ಸ್ ಹಾಕಿರ್ತೀವಿ, ಅವನು ಬಳಕೆ ಮಾಡಬೇಕು. ಆಮೇಲೆ ಜೊತೆಗೆ ಯಾರು MBBS ಮಾಡ್ತಾರೆ ಮತ್ತೆ ಅದರಲ್ಲಿ ಸ್ಪೆಷಲೈಸೇಷನ್, ಅವರು ಲಕ್ಷಾಂತರ ರೂಪಾಯಿ ಸ್ಪೆಂಡ್ ಮಾಡ್ತಾರೆ, ಮತ್ತೆ ಅದನ್ನ ಅವರು ವಾಪಸ್ ತಗೋಬೇಕು. ಒಂದು ಕ್ಲಿನಿಕ್ಕು, ಅದಕ್ಕೆ ಇಕ್ವಿಪ್ಮೆಂಟ್ಸ್, ಈ ಥರದಲ್ಲಿ ಒಂದು ಸ್ಪೆಂಡ್ ಮಾಡಿರ್ತಾರೆ. ದೊಡ್ಡ ದೊಡ್ಡ ಆಸ್ಪತ್ರೆಗಳಲ್ಲಿ ಅತ್ಯಾಧುನಿಕ ತಂತ್ರಜ್ಞಾನ ಬಂದಿದೆ ಅಂದ್ರೆ ಅದಕ್ಕೆ ಸ್ಪೆಂಡ್ ಮಾಡಿರ್ತಾರೆ, ಬೇರೆ ವಿಷಯ. ಸ್ಪೆಂಡ್ ಮಾಡಿದರೆ ಅನ್ನೋ ಕಾರಣಕ್ಕೆ ನಾವು ಇಲ್ಲಿ ಅಗತ್ಯ ಇಲ್ಲದೆ ಅವರಿಗೆ ಚಿಕಿತ್ಸೆ ಅದನ್ನ ಕೊಡ್ಬಾರ್ದಲ್ವಾ? ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಒಬ್ಬ ವೈದ್ಯರಾಗಿ ಏನ್ ಹೇಳ್ತೀರಿ?
ನಾನು ವೈದ್ಯರಾಗಿ ಏನ್ ಹೇಳೋದು ಅಂತಂದ್ರೆ, ನೀವು ಹೇಳದ ಹಾಗೆ ಉದಾಹರಣೆಗಳಿದೆ, ಇಲ್ಲ ಅಂತ ಹೇಳೋದು ತಪ್ಪು, ಖಂಡಿತವಾಗ್ಲೂ ಇದೆ. ಆದ್ರೆ ಎಲ್ಲರೂ ಅದೇ ಉದಾಹರಣೆಯನ್ನೇ ಪರಿಪಾಲಿಸ್ತಾರೆ ಅಂತ ಹೇಳೋದು ಕೂಡ ತಪ್ಪು. ಕೆಲವೊಂದಷ್ಟು ಜನ ಈಗಿನ ಕಾಲದಲ್ಲೂ ಕೂಡ ನೈತಿಕವಾಗಿ ಚಿಕಿತ್ಸೆ ಮಾಡುವಂತ ವೈದ್ಯರಿದ್ದಾರೆ. ಸಾಕಷ್ಟು ವೈದ್ಯರು ನೈತಿಕವಾಗಿ ಚಿಕಿತ್ಸೆ ಮಾಡುವಂಥವ್ರನ್ನೇ ನಾವು ನೋಡ್ತೀವಿ. ಇದರಲ್ಲಿ ಸಾಕಷ್ಟು ಬಾರಿ ವೈದ್ಯರಿಗೆ ನೈತಿಕತೆ ಮಾಡಬೇಕಾಗಿ ಬರ್ಬೋದು, ಅಥವಾ ಬೇರೆ ಯಾವ್ದಾದ್ರು ಬಾಹ್ಯವಾದ ಒಂದು ಒತ್ತಡದಿಂದ ಆಗ್ಲಿ ಇನ್ನೊಂದರಿಂದ ಆಗ್ಲಿ ಬೇರೆ ತರ ಚಿಕಿತ್ಸೆ ಕೊಂಡೋಗಿದ್ದಿರ್ಬೋದು, ಹೇಳೋದು ಕಷ್ಟ. ಬಟ್ ನಾನೇನ್ ಹೇಳ್ತೀನಿ ಅಂತಂದ್ರೆ, ಅವಶ್ಯಕತೆ ಇದ್ದ ಪಕ್ಷದಲ್ಲಿ ವೈದ್ಯರ ಮೇಲೆ ನಂಬಿಕೆ ಇದೆ. ಈಗ ವೈದ್ಯರು ಒಂದೇನೋ ಹೇಳ್ತಾರೆ ಅನ್ನಂಗಿತ್ತು ಅಂತಂದ್ರೆ ನಂಬಿಕೆ ತುಂಬಾ ಮುಖ್ಯ. ಈಗ ಹೇಗೆ ನಾನು ಎಷ್ಟೊಂದು ಜನ ಪೇಷಂಟ್ಸ್ಗೆ ಹೇಳ್ತೀನಿ, ಏರೋಪ್ಲೇನಲ್ಲಿ ಎಲ್ಲ ಟ್ರಾವೆಲ್ ಮಾಡ್ತೀವಿ, ಹೋಗಿ ಕೂರ್ತೀವಿ, ಪೈಲಟ್ ಯಾರು ಯಾವತ್ತೂ ಏನು ಕ್ವಶನ್ ಕೇಳಲ್ಲ. ನೀ ಎಷ್ಟು ಓಡಿಸಿದ್ಯಾ, ನೀನ್ ಎಲ್ಲಿ ಹೋಗಿದ್ಯಾ, ನಿನ್ ವಯಸ್ಸೆಷ್ಟು, ನೀನ್ ಬೇರೆ ಯಾರನ್ನ ಯಾರನ್ನ ಕರ್ಕೊಂಡು ಹೋಗಿದ್ಯಾ ಪ್ಲೇನಲ್ಲಿ ಅಂತ ಯಾರು ಕೇಳಲ್ಲ. ನಂಬ್ತೀವಿ, ಕೂರ್ತೀವಿ, ಇಳಿತೀವಿ, ಬರ್ತೀವಿ. ಆದಷ್ಟು ವೈದ್ಯರ ಮೇಲೆ ಅದೇ ರೀತಿ ನಂಬಿಕೆ ಇಡುವಂಥ ಒಂದು ಪರಿಪಾಠ ಮಾಡಿ. ನಂಬಿಕೆ ಅಂತಕ್ಕಂಥದ್ದು it's a two way street. ನೀವು ವೈದ್ಯರನ್ನು ಎಷ್ಟು ನಂಬುತ್ತೀರಾ, ವೈದ್ಯರ ಮೇಲೆ ಎಷ್ಟು ವಿಶ್ವಾಸ ಇಡ್ತೀರಾ, ವೈದ್ಯರು ಕೂಡ ಅಷ್ಟೇ ಶ್ರಮಪಟ್ಟು ನಿಮ್ಮ ಪೇಷಂಟಿಗೆ ಸಹಾಯ ಮಾಡೋ ಪ್ರಯತ್ನ ಮಾಡ್ತಾರೆ. ಸೊ ನಂಬಿಕೆಯ ಕೊರತೆ ಇರೋದ್ರಿಂದ ಈ ತರ ಸಾಕಷ್ಟು ತೊಂದರೆಗಳಿದಾವೆ. ಎಷ್ಟೊಂದು ಕಡೆ ನಂಬಿಕೆಯ ಕೊರತೆ ಇರೋದ್ರಿಂದ ವೈದ್ಯರು ಕೂಡ ಸಾಹಸ ಮಾಡಕ್ ಹೋಗೋದಿಲ್ಲ, ಬೇಡ ಸುಮ್ಮನೆ ಮಾಡಿದ್ರೆ ನಮ್ಗೆ ಏನಾದ್ರು ತೊಂದರೆ ಆಗ್ಬಹುದು, ನಾವ್ ಇಲ್ಲಿಗೆ ನಿಲ್ಲಿಸ್ಕೊಳ್ಳೋಣ, ತೊಂದರೆ ಆಗೋದು ಬೇಡ ಅಂತ ಹೇಳಿ. ಸೊ ಮನುಷ್ಯ ಮನುಷ್ಯನ ಮಧ್ಯ ಇರತಕ್ಕಂಥ ನಂಬಿಕೆನ ನಾವು ವಾಪಸ್ ಕಂಡುಕೊಂಡ್ರೆ ಈ ಸಾಕಷ್ಟು ತೊಂದರೆಗಳು ನಿವಾರಣೆ ಆಗುತ್ತೆ.
ಡಾಕ್ಟರ್, ಇಷ್ಟೊತ್ತು ನಮ್ಮ ಜೊತೆ ನೀವು ಮಾತಾಡ್ತಾ ಇದ್ರಿ ಅಂದ್ರೆ ಸ್ಪೈನ್ಗೆ ಸಂಬಂಧಪಟ್ಟ ಹಾಗೆ, ಹಾಗೆ ಮಿದುಳಿಗೆ ಸಂಬಂಧಪಟ್ಟ ಹಾಗೆ, ಜೊತೆಗೆ ಈ ಫಿಟ್ಸ್ ಬಗ್ಗೆ ಇರುವಂಥ ಮಿತ್ಗಳು, ಒಂದಿಷ್ಟು ಮೂಢನಂಬಿಕೆಗಳು, ಇದರಿಂದ ಹೇಗೆ ಬಚಾವಾಗಬೇಕು, ಸೊ ಇವನ್ನ ಚಿಕಿತ್ಸೆ ಈ ಕಾಯಿಲೆಗಳು ನಮಗೆ ಬರದೇ ಇರೋ ರೀತಿ ಯಾವ ರೀತಿ ನಾವು ನಮ್ಮ ದೇಹದ ಆರೋಗ್ಯವನ್ನು ಕಾಪಾಡ್ಕೋಬೇಕು ಅನ್ನೋ ಬಗ್ಗೆ ನಮಗೆ ಅತ್ಯಂತ ಸರಳವಾದ ಭಾಷೆಯಲ್ಲಿ ವಿಸ್ತೃತವಾಗಿ ಹೇಳಿಕೊಟ್ರಿ. ತಮಗೆ ಧನ್ಯವಾದ.
ತುಂಬಾ ತುಂಬಾ ಧನ್ಯವಾದ. ನಿಮಗೂ ಕೂಡ ಅಷ್ಟೇ, ಹಾಗೂ ನಿಮ್ಮ vijayavani PODCAST ಅವರ ಒಂದು ಟೀಮ್ಗೂ ಅಷ್ಟೇ.
ಇಲ್ಲಿವರೆಗೆ ಕರೆದು ನನ್ನ ಒಂದು ಎರಡು ಅನಿಸಿಕೆಗಳನ್ನ ಹೊರಹಾಕೋದಿಕ್ಕೆ ಒಂದು ವೇದಿಕೆಯನ್ನು ಕಲ್ಪಿಸ್ಕೊಟ್ಟದಕ್ಕೆ ತುಂಬಾ ಧನ್ಯವಾದಗಳು. ಹಾಗೂ ಇದು ಸಾಮಾನ್ಯ ಜನಕ್ಕೆ ತಲುಪಿ ಅದರಿಂದ ಅವರ ಜೀವನದಲ್ಲಿ ಒಂದು ಸಣ್ಣ ಬದಲಾವಣೆಯಾಗಿ ಅದರಿಂದ ಒಂದು ತೊಂದರೆ ಬರದೇ ಇರುವಾಗ ಆಯ್ತು ಅಂತಂದ್ರೆ ಅದು ಇನ್ನೂ ಸಾಕಷ್ಟು ಒಂದು ಸಂತೋಷ ಕೊಡ್ತಕ್ಕಂತಹ ಒಂದು ಕೆಲಸ. ಹಾಗೂ ಎಲ್ಲ ಕೇಳುಗರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಈ ವರ್ಷ ಎಲ್ರಿಗೂ ಆರೋಗ್ಯ ಬರಲಿ, ಆದಷ್ಟು ಜನ ಆರೋಗ್ಯವಾಗಿರ್ಲಿ, ತಮ್ಮ ಜೀವನ ಶೈಲಿಯ ಮಾರ್ಪಾಡಿಂದಾನೇ ಆರೋಗ್ಯವನ್ನು ಕಂಡುಕೊಳ್ಳಿ ಅನ್ನೋದು ನಮ್ಮ ಹಾರೈಕೆ.